ಈಗ ನಮಗೆ ಎಷ್ಟೋ ಸತಿ ಜನಕ್ಕೆ ನಾಲೆಜ್ ಇದೆ, ಪ್ಯಾಕ್ಡ್ ಫುಡ್ ತೊಗೊಬಾರ್ದು. ಮಕ್ಕಳು ಇವತ್ತು ಹಠ ಮಾಡೋದು ಚಿಪ್ಸು, ಸಮ್ ಏರ್ ಟೈಟ್ ಪ್ಯಾಕ್ಸಲ್ಲಿ ಫುಡ್ ಇಟ್ಟಿರ್ತಾರೆ, ಅದನ್ನು ತೊಗೋಬಾರ್ದು ಗೊತ್ತು, ಫಾಸ್ಟ್ ಫುಡ್ ತೊಗೋಬಾರ್ದು ಗೊತ್ತು.
ನೂಡಲ್ಸು
ಇವತ್ತಂತೂ ಪಿಜ್ಜಾ ಬರ್ಗರ್ ಮೇನಿಯಾ ಆಗಿಬಿಟ್ಟಿದೆ. ಕೆಲವೊಂದು ಕೇಸ್ಗಳನ್ನು ನೋಡೋದಾದರೆ, ನಾನು ಅಂಥ ಕೆಟ್ಟ ಲೈಫ್ ಸ್ಟೈಲ್ ಅಂತೇನಿಲ್ಲ, ನಾನು ಧೂಮಪಾನ ಮಾಡಲ್ಲ, ಮದ್ಯಪಾನ ಮಾಡಲ್ಲ, ಹೊರಗಡೆ ಒಂದು ಫುಡ್ ನಾನು ತಿಂತಾ ಇದ್ದೀನಿ because ನನಗಿಲ್ಲಿ ಪಿ ಜಿಲಿದ್ದೀನಿ ಅಥವಾ ಯಾವುದೋ ಒಂದು ಹೋಟೆಲಿಗೆ ನಂದು ಅನಿವಾರ್ಯ ಆಗಿದೆ, ಅಡುಗೆ ಮಾಡ್ಕೊಳಕ್ಕಾಗಲ್ಲ, ತಿಂತೆ. ಒಂದು ಫೈನ್ ಡೇ ಅವ್ರಿಗೂ ಕ್ಯಾನ್ಸರ್, ಇದು ಹೆಂಗೆ ಅಂತ.
ಸರ್ ಹೇಳ್ತಿದ್ರು ಅವಾಗ ಕಾರ್ಸಿನೋಜೆನ್ಸ್ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ವಿ, ಕ್ಯಾನ್ಸರ್ ಕಾಸಿಂಗ್ ಏಜೆಂಟ್ಸ್ ಅಂತ.
ಹ್ಞೂ ಹ್ಞೂ
ಇದನ್ನು ನಾವು ಗೋಬಿ ಮಂಚೂರಿ ಎಪಿಸೋಡಲ್ಲೂ ಡಿಸ್ಕಸ್ ಮಾಡಿದ್ದೇವೆ.
ಹೌದು.
ಆಮೇಲೆ ಪಾನಿಪುರಿ ಬಂತು, ಬೊಂಬೈ ಮಿಠಾಯಿ ಬಂತು, Pink colour.
ಹ್ಞೂ pink colour. ಹ್ಞೂ ಹ್ಞೂ
So ಇದೆಲ್ಲ ಕೂಡ ಡೈ ಇರುವಂಥ ಕಾರ್ಸಿನೋಜನ್ಸ್. ಇದು ಎಲ್ಲೆಲ್ಲಿ ಫುಡ್ ಕಲರಿಂಗಿಗೆ ಯೂಸ್ ಆಗುತ್ತೆ, ಚೆನ್ನಾಗಿ ಕಾಣಬೇಕು, ಗೋಬಿ ಮಂಚೂರಿ ರೆಡ್ ರೆಡ್ ಆಗಿ ಕಾಣಬೇಕು, ಅಥವಾ ಕಬಾಬ್ ಮಾಡಿರ್ತಾರೆ ರೆಡ್ ರೆಡ್ ಆಗಿ ಕಾಣಬೇಕು, ಇದನ್ನು ಜನ ನೋಡಿಬಿಟ್ಟೆ ತಗೋಬೇಕು, ಎಲ್ಲೆಲ್ಲಿ ಹಾಗೆ ಕಲರ್ ಇರುತ್ತೆ, ತಿಂದ ಮೇಲೆ ಕೈಯಲ್ಲಿ ಕಲರ್ ಆಗುತ್ತೆ, ಅದೆಲ್ಲ ಕೂಡ ಕಾರ್ಸಿನೋಜೆನಿಕ್.
ಹ್ಞೂ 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 ಅಂದ್ರೆ ಅದನ್ನು ಕಂಪ್ಲೀಟ್ಲಿ ಅವಾಯ್ಡ್ ಮಾಡಲೇಬೇಕು.
ಅವಾಯ್ಡ್ ಮಾಡಲೇಬೇಕು.
ಹ್ಞೂ
ಇಲ್ಲ ಅಂದರೆ ಅದು ಸ್ಲೋ ಆಗಿ ಹನಿ ಹನಿ ಕೂಡಿದರೆ ಹಳ್ಳ ಟೈಪ್ ಆಗ್ತಾನೆ ಇರುತ್ತೆ ಒಳಗಡೆ.
ಹ್ಞೂ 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 ಹ್ಞೂ
ಇನ್ನೂ ಸರ್ ಹೇಳಿದ್ರಂಗೆ ಜೆನೆಟಿಕ್ ಪ್ರಿಡಿಸ್ಪೊಸಿಷನ್, ಅವರ ಜೀನ್ಸಲ್ಲಿ ಆಲ್ರೆಡಿ ಇದೆ ಕ್ಯಾನ್ಸರ್, ಆಲ್ರೆಡಿ ಫ್ಯಾಮಿಲಿಯಲ್ಲಿ ಇದೆ.
ಹ್ಞೂ ಹ್ಞೂ ಹ್ಞೂ
lung cancer ಕೂಡ ಫ್ಯಾಮಿಲಿಯಲ್ಲಿ ಒಂದು ಹಿಸ್ಟ್ರಿ ಇರುತ್ತೆ. ಫ್ಯಾಮಿಲಿಯಲ್ಲಿ ಇತ್ತು ಅಂತ ಹೇಳಿದರೆ, ಪೇರೆಂಟ್ಸಿಗೆ ಇತ್ತು ಅಂತ ಹೇಳಿದರೆ ಮಕ್ಕಳಿಗೆ ಬರುವಂಥ ಸಾಧ್ಯತೆಗಳು ಜಾಸ್ತಿ, ಬರಲೇಬೇಕಂತೇನಿರಲ್ಲ, ಹಾಗೆ ಬರುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ.
ಹಾಂ ಹ್ಞೂ
ಸೊ ಅದೇನಾದರೂ ಇತ್ತು ಪ್ಲಸ್ ಇವರು ಇದನ್ನು ಫಾಲೋ ಮಾಡಿದರು, ಇಂಥದನ್ನೆಲ್ಲ ತಿಂದರು ಅಂತ ಹೇಳಿದರೆ ಆವಾಗ ರಿಸ್ಕ್ ಇನ್ನೂ ತುಂಬ ಜಾಸ್ತಿ ಆಗಿಬಿಡುತ್ತೆ.
ಹ್ಞೂ
ಆ್ಯಂಡ್ ಯಾವ ಟೈಮಿಗೆ ಬರುತ್ತೆ ಅಂತ ಹೇಳಿಕ್ಕಾಗಲ್ಲ ಅವಾಗ.
ಹ್ಞೂ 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 ಹ್ಞೂ
ಅದಲ್ಲದೆ ತುಂಬ ಗಟ್ ಡಿಸ್ಟರ್ಬೆನ್ಸಸ್ ಆಗುತ್ತೆ ತಿನ್ನೋದ್ರಿಂದ.
ಹ್ಞೂ ಹ್ಞೂ
ಇತ್ತೀಚೆಗೆ ನಾವು ನೋಡ್ತಿರುವಂಥ ಆಟೋಇಮ್ಯೂನ್ ಗಟ್ ಡಿಸೀಸಸ್ ಏನೇನಿದೆ ತುಂಬ ಇರುತ್ತೆ.
ಹೌದೌದು. ಹ್ಞೂ ಹ್ಞೂ
ಅದು ಒಂದು ಜಿ ಆರ್ ಡಿಯಿಂದ ಸೇರು ಆಸಿಡಿಟಿ ಜಿ ಆರ್ ಡಿಯಿಂದ ಹಿಡ್ಕೊಂಡ್ಬಿಟ್ಟು ಪ್ಯಾನ್ಕ್ರಿಯಾಟೈಟಿಸ್ I B ಎಸ್ವರೆಗೂ ಕೂಡ ಹೋಗ್ಬೋದು.
ಹ್ಞೂ ಹ್ಞೂ ಹ್ಞೂ
which don't have, ಅಂದರೆ ತುಂಬ ಲಾಂಗ್ ಟರ್ಮ್ ಟ್ರೀಟ್ಮೆಂಟ್ ಇದಕ್ಕೆಲ್ಲ.
ಹ್ಞೂ ಹ್ಞೂ
ಆಮೇಲೆ ತುಂಬ ಪತ್ತೆ ಮಾಡಬೇಕು, ತುಂಬ ಲಾಂಗ್ ಟರ್ಮ್ ಟ್ರೀಟ್ಮೆಂಟ್ಸು.
ಹ್ಞೂ
ಸ್ವಲ್ಪ ಏನೋ ಅದು ಇದು ತಿಂದ್ಬಿಟ್ರೆ ತಿರ್ಗಾ ಎಲ್ಲ ಫ್ಲೇರಪ್ ಆಗುತ್ತೆ, ತಿರ್ಗಾ ಎಲ್ಲ ಮತ್ತೆ ಅದೇ ವಾಮಿಟಿಂಗ್ ಶುರು ಆಗುತ್ತೆ, ತಿರ್ಗಾ ಅದೇ ಹೊಟ್ಟೆ ನೋವು ಶುರು ಆಗುತ್ತೆ, ಎಲ್ಲ ಆಗುವ ಸಾಧ್ಯತೆಗಳಿರುತ್ತೆ.
ಹ್ಞೂ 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 ಹ್ಞೂ
ಆಟೋ ಇಮ್ಯೂನ್ ಡಿಸೀಸಸ್ಗಳನ್ನು ಕೂಡ ಟ್ರಿಗರ್ ಮಾಡ್ತಿರುವಂಥದ್ದು ಇಂಥ packet foods, preservatives, carcinogenic agents, dyes, smoking, alcohol, autoimmune ಏನು ಡಿಸೀಸಸ್ಗಳಾಗ್ತಾ ಇದೆ.
ಹ್ಞೂ
ಇಲ್ಲ ಸರ್, ಇದಕ್ಕೆ ಕಾರಣನೇ ಇಲ್ಲ, ನಮ್ಮ ದೇಹದ ರೋಗ ನಿರೋಧಕ ಶಕ್ತಿಯೇ ನಮ್ಮ ರೋ ದೇಹದ ವಿರುದ್ಧ ಹೋರಾಡಿಬಿಟ್ಟು ಈ ರೀತಿ ಸೋರಿಯಾಸಿಸ್ ಮಾಡ್ತಾ ಇದೆ, ಈ ರೀತಿ ಎಸ್ ಎಲ್ ಇ ಮಾಡ್ತಾ ಇದೆ, ಈ ರೀತಿ ಎಲೋಪಿಷಿಯಾ ಏರಿಟಾ ಮಾಡ್ತಿದೆ, ಈ ರೀತಿ ಪ್ಯಾನ್ಕ್ರಿಯಾಟೈಟಿಸ್ ಮಾಡ್ತಾ ಇದೆ, ಈ ರೀತಿ ಲಿವರ್ ಸಿರೋಸಿಸ್ ಮಾಡ್ತಾ ಇದೆ, ಆಟೋ ಇಮ್ಯೂನ್ ಲಿವರ್ ಸಿರೋಸಿಸ್, ಇದೆಲ್ಲ ಕೂಡ ಎಲ್ಲೋ ಒಂದು ಕಡೆ ನಾವು ತಗೊಳ್ತಿರುವಂಥ ಫುಡ್, ನಾವು ಆಹಾರ, ನಾವು ತಗೊ ಕುಡಿಯುತ್ತಿರುವಂಥ ನೀರು, ನಾವು ಉಸಿರಾಡ್ತಿರುವಂಥ ಗಾಳಿ ಎಲ್ಲೋ ಒಂದು ಕಡೆ ರೆಸ್ಪಾನ್ಸಿಬಲ್ ಇದ್ದೇ ಇರುತ್ತೆ.
ಹ್ಞೂ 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 ಗಾಳಿಯೇ ಕಾರಣ.
ಅದ್ರ ಜೊತೆ ಜೆನೆಟಿಕ್ ಪ್ರಿಡಿಸ್ಪೊಸಿಷನ್ ಏನಿದೆ ಅಥವಾ ಏನು ಫ್ಯಾಮಿಲಿಯಲ್ಲಿ ಇದೆಯೋ ಇಲ್ವೋ ಅಂತ ಅದು ಕೂಡ ಫ್ಯಾಕ್ಟರ್ ಇದಕ್ಕೆ ರೆಸ್ಪಾನ್ಸಿಬಲ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.